Hi friends, welcome to Sudina Vahini. ನಾವಿವತ್ತಿದ್ದೇವೆ Sakrebyle Elephant Camp ಲ್ಲಿ. ಸಕ್ರೆಬೈಲ್ ಆನೆ ಬಿಡಾರ ಅಂತ ಕೂಡ ಹೇಳ್ತಾರೆ. Shimoga ತೀರ್ಥಹಳ್ಳಿ ರಸ್ತೆಯಲ್ಲಿ Shimoga ದಿಂದ ಹದಿನಾಲ್ಕು ಕಿಲೋಮೀಟರ್ಗಳ ದೂರದಲ್ಲಿದೆ. ರಾಜ್ಯದಲ್ಲಿ ಆನೆಗಳಿಗೆ ತರಬೇತಿ ನೀಡುತ್ತಿರುವ ಒಂದು ಅತ್ಯುತ್ತಮ ಕ್ಯಾಂಪ್ ಎಂದು ಹೇಳ್ಬೋದು. ಈ ಕ್ಯಾಂಪನ್ನು ಕರ್ನಾಟಕ ಅರಣ್ಯ ಇಲಾಖೆ ನಿರ್ವಹಿಸುತ್ತದೆ. ಇಲ್ಲಿ ನೀವು ಆನೆಗಳನ್ನು ಅತೀ ಸಮೀಪದಿಂದ ನೋಡ್ಬೋದು. ಈ ಕ್ಯಾಂಪು ತುಂಗಾ ನದಿಯ ಸಮೀಪದಲ್ಲಿರುವುದು. ಏಟ್ ಓ ಕ್ಲಾಕ್ ಮುಂಚೆನೇ ಬಂದರೆ ಫಾರೆಸ್ಟ್ನಿಂದ ಬರುವಂತಹ ಎಲಿಫೆಂಟ್ಗೆ welcome ಕೂಡ ನೀವು ಮಾಡ್ಬೋದು. ಇನ್ ಕೇಸ್ ನಿಮ್ಮ ಹತ್ರ ಕ್ಯಾಮ್ರಾ ಇತ್ತು ಅಂದರೆ ಅದಕ್ಕೂ ಕೂಡ ಒನ್ ಫಿಫ್ಟಿ ರುಪೀಸ್ ಚಾರ್ಜನ್ನು ಮಾಡ್ತಾರೆ ಇಲ್ಲಿ. ಹಾಗೆಯೇ ಟಿಕೆಟ್ ಕೌಂಟರ್ನಲ್ಲಿ ಟಿಕೆಟ್ಗೆ ಟ್ವೆಂಟಿ ರುಪೀಸ್ ಚಿಲ್ಡ್ರನ್ಸ್ಗೆ, fifty rupees adults, hundred rupees elephant bathing ಮಾಡಲಿಕ್ಕೆ ಚಾರ್ಜ್ ಮಾಡ್ತಾರೆ. ಇಲ್ಲಿನ ಪ್ರಮುಖ ಆಕರ್ಷಣೆ ಅಂದರೆ ಆನೆಗಳು. ನೀವು ಬೆಳಿಗ್ಗೆ ಬೇಗನೆ ಇಲ್ಲಿ ಬಂದು ತಲುಪಿದರೆ ಮಾವುತರುಗಳು ಆನೆಗಳಿಗೆ ತುಂಗಾ ನದಿಯ ನೀರಿನಲ್ಲಿ ಸ್ನಾನವನ್ನು ಮಾಡಿಸುವುದನ್ನು ನೋಡಬಹುದು. ಬೃಹತ್ ಪ್ರಾಣಿಗಳು ನೀರು ಕುಡಿಯುವುದನ್ನು ಸಹ ಹಾಗೂ ಅವುಗಳಿಗೆ ಆಹಾರ ನೀಡುವ ಜಾಗಕ್ಕೆ ಕೂಡ ಹೋಗುವುದನ್ನು ನೋಡ್ಬೋದು. ಈ ಸ್ಥಳವು ಮಕ್ಕಳಿಗೆ ಒಂದು ವಿಶೇಷ ಆಕರ್ಷಣೆಯಾಗಿದೆ. ಆನೆಗಳ ಮೇಲೆ ಸವಾರಿಯನ್ನು ಕೂಡ ನೀವಿಲ್ಲಿ ಮಾಡ್ಬೋದು. ಆನೆಗಳಿಗೆ ಸ್ನಾನವನ್ನು ಕೂಡ ನೀವಿಲ್ಲಿ ಮಾಡಿಸ್ಬೋದು. ಇದು ಒಂದು ಒಳ್ಳೆಯ ಪ್ರವಾಸಿ ತಾಣ ಅಂತ ಹೇಳ್ಬೋದು. ನೀವು ಇಲ್ಲಿ ತುಂಬಾ ಎಂಜಾಯ್ ಕೂಡ ಮಾಡ್ಬೋದು. ಆನೆಗಳಿಗೆ ಸ್ನಾನವನ್ನು ನೀವು ಮಾಡಿಸಬೇಕು ಅಂತ ಆದರೆ, ಸವಾರಿಯನ್ನು ಕೂಡ ಮಾಡಬೇಕು ಅಂತ ಹೇಳಿ ಆದರೆ, ನೀವು ಇಲ್ಲಿ ಬೆಳಿಗ್ಗೆ ಎಂಟರಿಂದ ಹನ್ನೊಂದು ಗಂಟೆಯ ಒಳಗೆ ಬರಬೇಕಾಗತ್ತೆ. ಹನ್ನೊಂದು ಗಂಟೆಯ ನಂತರ ಆನೆಯನ್ನು ಕಾಡಿನಲ್ಲಿ ಬಿಡುತ್ತಾರೆ. ಇಲ್ಲಿ ನೀವು ಆನೆಗಳ ಜೀವನ ಶೈಲಿಯನ್ನು ಹತ್ತಿರದಿಂದ ನೋಡ್ಬೋದು. ಇದೊಂದು ವಿಭಿನ್ನವಾದ ಕ್ಯಾಂಪ್ ಅಂತ ಕೂಡ ಹೇಳ್ಬೋದು. ಇದೊಂದು ಹೊಸ ಅನುಭವವನ್ನು ನಿಮಗೆ ಕೊಡ್ತದೆ. ಈ ಸಫಾರಿಯ ಸಮಯದಲ್ಲಿ ನೀವು ಹದಿನೈದಕ್ಕಿಂತ ಹೆಚ್ಚಿನ ಆನೆಯನ್ನು ಒಮ್ಮೆಗೆ ನೋಡುವ ಅವಕಾಶವನ್ನು ಪಡಿತೀರ. ಈ ಆನೆಗಳಿಗೆ ಮೊದಲೇ ತರಬೇತಿಯನ್ನು ನೀಡಿರ್ತಾರೆ. ಈ ಆನೆಗಳನ್ನು ಸುರಕ್ಷಿತವಾಗಿ ಪಳಗಿಸುವುದು ಹೇಗೆ ಎನ್ನುವುದನ್ನು ತಿಳಿದಿರ್ತಾರೆ. ಇಲ್ಲಿ ನೀವು ಆನೆ ಸವಾರಿಯನ್ನು ಸಹ ಆನಂದಿಸ್ಬೋದು. ವೀಕೆಂಡ್ಸ್ನಲ್ಲಿ ಹೋದರೆ ತುಂಬ ರಶ್ ಇರುತ್ತೆ. ವೀಕ್ ಡೇಸ್ನಲ್ಲಿ ಹೋದರೆ ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು.
ಆನೆಯನ್ನು one of the intelligent animal ಅಂತ ಹೇಳ್ತಾರೆ. ಈ ಎಲಿಫೆಂಟ್ನ ನೀವು ಹೆಂಗೆ ಪಳಗಿಸ್ತೀರಾ ಹಾಗೆ ಅದು ಇರುತ್ತೆ. ಆನೆಗಳನ್ನು ಪಳಗಿಸೋದ್ರಿಂದ ಸಾಫ್ಟ್ ಬಿಹೇವಿಯರ್ ಇರುತ್ತೆ. ಎಲ್ಲ ಆನೆಗಳನ್ನು ಅವರು ಕ್ಯಾಂಪ್ನಲ್ಲಿಟ್ಟಿರೋದಿಲ್ಲ. ಮಧ್ಯಾಹ್ನ ಊಟ ಆದಮೇಲೆ ಕಾಡಿಗೆ ಹೋಗಿ ಬಿಡ್ತಾರೆ. ಆರೇಳು ಕಿಲೋಮೀಟರ್ ದೂರ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಬಿಟ್ಟು ಬರ್ತಾರೆ. ಅಲ್ಲಿ ಎಲ್ಲ ಆನೆಗಳ ಕಾಲಲ್ಲಿ ಕೂಡ ಚೈನ್ ಕಟ್ಟಿರ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಆನೆಯನ್ನು ಕರ್ಕೊಂಡು ಬರ್ತಾರೆ. ಆಮೇಲೆ ಆನೆಗಳಿಗೆ ನೀರನ್ನು ಕುಡಿಸಿ ಸ್ನಾನವನ್ನು ಮಾಡೋಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಹಾಕುವ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪತ್ತೆ. ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ.